ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ಇವತ್ತು ನಾನು ನಿಮಗೆ ಹನುಮಂತನ ಹುಟ್ಟನ್ನು ಹೇಳೋ ಅಂತ, ಅಂದ್ರೆ ಅವೇನು ಹುಟ್ಟಿದ್ದ ಅದು ಪೌರಾಣಿಕ ಹಿನ್ನೆಲೆ ಇರುವಂಥ ಒಂದು ಕಥೆಯನ್ನು ಇವತ್ತು ನಾನು ನಿಮ್ಗೆ ಹೇಳ್ತೇನೆ. ಮೊದಲು ಪುಂಜಿಕಸ್ಥಲೆ ಅಂತ ಒಬ್ಬಾಕಿ ಅಪ್ಸರೆ ಇದ್ಲು. ಎಲ್ಲಂದ್ರೆ ಇಂದ್ರನ ಆಸ್ಥಾನದಾಗ. ಆಕಿ ನೋಡ್ಲಿಕ್ಕೂ ಭಾಳ ಚಂದಿದ್ಲು. ಮತ್ತು ಆಕಿಗೆ ಇಂದ್ರನ ಆಸ್ಥಾನ್ಯಾಗ ಒಂದು ಅತೀ ವಿಶೇಷವಾದಂಥ ಸ್ಥಾನ ಇತ್ತು. ಅದರ ಜೊತೆಗೆ ಆಕಿ ಶಿವಭಕ್ತೆ ಇದ್ಲು. ಇನ್ನು ಇದೆಲ್ಲದ್ರ ಜೊತೆ ಜೊತೆಗೆ ಏನಂದ್ರೆ ತಾ ಭಾಳ ಚಂದ ಇದ್ದೇನೆ ಅಂಥೇಳಿ ಆಕಿಗೆ ಭಾಳ ಸೊಕ್ಕನೂ ಇತ್ತು. ಆದ್ರೆ ಅದು ವಿಧಿ ಲಿಖಿತ ಬ್ಯಾರೆನೇ ಇರ್ತದಲ್ರಿ. ಹಂಗೆ ಒಂದು ಸಲ ಏನಾತಂದ್ರೆ ಆ ಇಂದ್ರನ ಆಸ್ಥಾನಕ್ಕೆ ದುರ್ವಾಸ ಮುನಿಗಳು ಬಂದರು. ದುರ್ವಾಸ ಮುನಿಗಳು ಏನೋ ಒಂದು ಗಹನವಾದಂಥ ವಿಷಯವನ್ನು ಇಂದ್ರನ ಜೊತೆಗೆ ಚರ್ಚೆ ಮಾಡ್ಲಿಕತ್ತಿದ್ರು. ಈಗೇನು ಸುಂದರಿಯಾದಂಥ ಅಪ್ಸರೆ ಇದ್ಲು, ಆಕಿ ಅವರ ವೇಷಭೂಷದ ಮೇಲೆ ಅವರ ಬಣ್ಣದ ಮೇಲೆ ಹಾಸ್ಯ ಮಾಡಿ ಇನ್ನುಳಿದ ಅಪ್ಸರೆಯ ಜೋಡಿ ಹಾಸ್ಯ ಮಾಡ್ತಾ ಇದ್ಲು. ಅದನ್ನು ದುರ್ವಾಸ ಮುನಿಗಳು ಕೇಳಿಸ್ಕೊಂಡ್ರು. ಅವ್ರಿಗೆ ಭಾಳ ಸಿಟ್ಟು ಬಂದುಬಿಡ್ತು. ಅವರು ಅದಕ್ಕೇನು ಮಾಡಿದ್ರಂದ್ರೆ, ನಿನಗೆ ನಿನ್ನ ಸುಂದರ ರೂಪದ ಮ್ಯಾಲೆ ಇಷ್ಟೊಂದು ಸೊಕ್ಕದಲ್ಲ ನಿನಗೆ, ಅದಕ್ಕೆ ನೀನು ಮುಂದಿನ ಜನ್ಮದಾಗ ಭೂಮಿ ಮ್ಯಾಲೆ ವಾನರಾಗಿ ಹುಟ್ಟು ಅಂಥೇಳಿ ಆಕಿ ಶಾಪ ಕೊಟ್ಬಿಟ್ರು. ಆಕಿಗೆ ಭಾಳ ಕೆಟ್ಟ ಅನ್ನಿಸ್ತು. ಅಯ್ಯೋ, ನಾ ಎಂಥ ತಪ್ಪು ಮಾಡಿಬಿಟ್ಟೆ ಅಂಥೇಳಿ ಆಕೆ ಹೋಗಿ ದುರ್ವಾಸ ಮುನಿಗಳ ಕಾಲು ಹಿಡ್ಕೊಂಡ್ಲು, ಬೇಡ್ಕೊಲಿಕತ್ಲು, ನಂದು ಭಾಳ ದೊಡ್ಡ ತಪ್ಪಾಗ್ಯದ, ನಾ ಹಂಗೆ ಅಪಹಾಸ್ಯ ಮಾಡಬಾರ್ದಾಗಿತ್ತು ನಿಮ್ಮನ್ನ, ನನ್ನ ದೊಡ್ಡ ತಪ್ಪಾಗ್ಯದ, ನಾನು ತಪ್ಪಾಗ್ಯದ ಅಂತ ಭಾಳ ಬೇಡ್ಕೊಲಿಕತ್ಲು. ಆಮೇಲೆ ದುರ್ವಾಸ ಮುನಿಗಳಿಗೆ ಆಕೆ ಮೇಲೆ ಸ್ವಲ್ಪ ಕನಿಕರ ಬಂತು. ಅದಕ್ಕೆ ಅವ್ರೇನಂದ್ರಂದ್ರೆ, ನೋಡು, ವಿಧಿ ಲಿಖಿತ ಏನು ಚೇಂಜ್ ಮಾಡ್ಲಿಕ್ಕೆ ಬರಂಗಿಲ್ಲ, ಈಗ ಕೊಟ್ಟ ಶಾಪನ ಹಿಂದೆ ತಗೋಲಿಕ್ಕೆ ಬರಂಗಿಲ್ಲ, ನೀ ಮುಂದಿನ ಜನ್ಮ್ಯಾಗ ವಾನರಳಾಗಿ ಹುಟ್ಟಾಕೆನ, ಅದಕ್ಕೆ ನೀನು ಏನು ಮಾಡಂತಂದ್ರೆ ಮುಂದಿನ ಜನ್ಮದಾಗ ವಾನರಾಗಿ ಹುಟ್ಟಿದ ಮ್ಯಾಲೆ ಮುಂದೆ ನಿನಗೆ ಒಬ್ಬ ಬಲಶಾಲಿಯಾದಂಥ ಮಗ ಹುಟ್ಟತಾನ, ಮತ್ತು ಅವನ ಲಾಲನೆ ಪಾಲನೆ ಮಾಡಿದ ಮ್ಯಾಲ ಅವ ದೊಡ್ಡವ ಆದ ಮ್ಯಾಗ ನೀ ಮತ್ತೆ ಇಂದ್ರನ ಆಸ್ಥಾನಕ್ಕೆ ಅಪ್ಸರೆಯಾಗಿ ಮತ್ತೆ ಹೊಳ್ಳಿ ಬರ್ತೀ ಅಂತ ಹೇಳಿದರು. ಮತ್ತು ಬ್ಯಾರೆ ಹಾದಿನೇ ಇದ್ದಿದ್ದಿಲ್ಲ, ಆಕಿ ಹ್ಞೂ ಅನ್ನಬೇಕಾಗಿತ್ತಲ್ಲ, ಹ್ಞೂ ಅಂತಾಳ. ಹ್ಞೂ ಅಂದ ಮ್ಯಾಲೆ ಮುಂದಕಿ ಭೂಮಿ ಮ್ಯಾಲೆ ವಾನರಾಗಿ ಹುಟ್ಟುತ್ತಾಳ. ಏನಂದ್ರೆ ಕಿಷ್ಕಿಂದೆ ಒಳಗೆ ಪುಂಜರ ಅಂಥೇಳಿ ಒಬ್ಬ ವಾನರ ರಾಜ ಇರ್ತಾನೆ. ಅಲ್ಲಿ ಆಕಿ ಅವನ ಮಗಳಾಗಿ ಹುಟ್ಟುತ್ತಾಳ. ಆ ಪುಂಜರ ಇದ್ದವ ಆಕಿಗೆ ಅಂಜನಾದೇವಿ ಅಂಥೇಳಿ ಹೆಸರಿಡ್ತಾನೆ.
ಆಮೇಲೆ ಸ್ವಲ್ಪ ದಿವಸ ಆಕಿ ದೊಡ್ಡಾಕಿ ಆದ್ಮ್ಯಾಗ ಅವ ಅತೀ ಶೂರವೀರ ಇರುವಂಥ ಆ ಒಂದು ದಂಡದ ನಾಯಕ ಇರ್ತಾನ ಒಬ್ಬವ, ಕೇಸರಿ ಅಂಥೇಳಿ. ಅವಾಗ ಆಕಿನ ಮದುವೆ ಮಾಡಿಕೊಡ್ತಾರೆ. ಗಂಡ ಹೆಂಡತಿ ಭಾಳ ಚಂದ ಇರ್ತಿರ್ತಾರೆ ಅವರು. ಆದ್ರೆ ಭಾಳ ದಿವ್ಸ ತನಕ ಅವರಿಬ್ಬರಿಗೂ ಮಕ್ಕಳಾಗಂಗಿಲ್ಲ. ಆದ್ರೆ ಈಕೇನು ಅಂಜನಾದೇವಿ ಇರ್ತಾಳಲ್ಲ, ಆಕಿಗೆ ತನ್ನ ಪೂರ್ವದ ನೆನಪಿರ್ತದ. ಅಂದ್ರೆ ಅಪ್ಸರೆ ಇರ್ತಾಳಲ್ಲ ಹೆಂಗೂ ಆಕಿ, ಹಿಂಗಾಗಿ ಆಕಿಗೆ ಗೊತ್ತಿರ್ತದ. ಅಂದ್ರೆ ಆಕಿಗೆ ಮಕ್ಕಳಾಗಿ ಅಂದ್ರೆ ಅತೀ ಬಲಶಾಲಿಯಾದಂಥ ಮಗ ಹುಟ್ಟಿ ಆಮೇಲೆ ಅವನ್ನ ಲಾಲನೆ ಪಾಲನೆ ಮಾಡಿ ಅವ ದೊಡ್ಡವ ಆದ್ಮೇಲೆ ತನಗೆ ಶಾಪದಿಂದ ವಿಮುಕ್ತಿ ಅದ, ಅವಾಗ ನಾ ಮತ್ತೆ ಇಂದ್ರಲೋಕಕ್ಕೆ ಹೋಗ್ಬೋದು ಅಂತ ಆಕಿ ಗೊತ್ತಿರ್ತದ. ಹಿಂಗೆ ಚಿಂತೆ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ ಆಕಿ. ಮುಂದೇನಾಗ್ತದಂದ್ರೆ ಆಕಿ ಪಂಚಭೂತಗಳನ್ನು ಸಂತಾನಕ್ಕಾಗಿ ಪ್ರಾರ್ಥನೆ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅದರಲ್ಲಿ ವಿಶೇಷವಾಗಿ ವಾಯುದೇವನ್ನ ಭಾಳ ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಮತ್ತು ಶಿವಭಕ್ತಿ ಅಂತೂ ಇದ್ದೇ ಇರ್ತಾಳೆ. ಹಿಂಗಾಗಿ ಶಿವನ ಧ್ಯಾನನೂ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಹಿಂಗೆ ನಡೆದಾಗ ಇತ್ತೇನಾಗ್ತದಂತಂದ್ರೆ ಅಯೋಧ್ಯೆ ಒಳಗೆ ದಶರಥ ಮಹಾರಾಜ ಇದ್ದಾವ ಪುತ್ರಕಾಮೇಷ್ಟಿ ಯಾಗ ಮಾಡಿದ ಅಂಥೇಳಿ ನಿಮಗೆ ರಾಮನವಮಿ ಕತೆ ಒಳಗೆ ನಾ ಹೇಳಿದ್ದಲ್ಲ. ಆ ಟೈಮ್ನಾಗನ ದಶರಥ ಮಹಾರಾಜ ಪುತ್ರಕಾಮೇಷ್ಟಿ ಯಾಗ ಮಾಡ್ತಿರ್ತಾನ. ಆಮೇಲೆ ಆ ಮೂರು ಆ ಯಾಗ ಮುಗಿದ ಮ್ಯಾಲ ಅವಂಗ ಕೊಟ್ಟಂಥ ದಿವ್ಯ ಪಾಯಸವನ್ನು ತನ್ನ ಮೂರೂ ಮಂದಿ ಹೆಂಡಂದ್ರಿಗೆ ಹಂಚ್ತಾನ. ಹಂಚಿದ ಮ್ಯಾಲ ಸುಮಿತ್ರನ ಕೈ ಒಳಗಿರುವಂಥ ಪಾಯಸವನ್ನು ಒಂದು ಹಕ್ಕಿ ಇದ್ದದ್ದು ತೊಗೊಂಡು ಹೋತು ಅಂಥೇಳಿ ನಿಮ್ಗೆ ರಾಮನವಮಿ ಕತೆ ಒಳಗೆ ಹೇಳಿದ್ದಲ್ಲ. ಹಂಗೆ ಅದೇನು ಹಕ್ಕಿದ್ದದ್ದು ಆ ಪಾಯಸವನ್ನು ತೊಗೊಂಡು ಹೋಗ್ತದ. ಆ ಹಕ್ಕಿ ಕೂಡ ಒಂದು ಶಾಪಗ್ರಸ್ತ ಅಪ್ಸರೆ ಇರ್ತದ. ಅವಳ ಹೆಸರು ಏನಿರ್ತದಂದ್ರೆ ಸುವರ್ಚಳ ಅಂತಿರ್ತದ. ಆ ಸುವರ್ಚಳಾಗ ಅಹಂಕಾರ ಭಾಳ ಆಗಿದ್ದಕ್ಕೆ ಒಂದು ಸಲ ಬ್ರಹ್ಮದೇವಿದ್ದಾವ ಆಕಿಗೆ ಶಾಪ ಕೊಟ್ಟಿರ್ತಾನ, ನೀನು ಮತ್ತು ಹಕ್ಕಿ ಆಗಬೇಕು ಇನ್ಮೇಲೆ ಅಂಥೇಳಿ. ಆವಾಗ ಆಕಿ ಆ ಬ್ರಹ್ಮದೇವನ್ನ ಬೇಡ್ಕೊಂಡು ನನಗಿದರ ವಿಮುಕ್ತಿಯ ಇದನ್ನು ಕೊಡು ಅಂದ ಮ್ಯಾಲ, ದಾರಿ ತೋರಿಸು ಅಂದ ಮ್ಯಾಲ, ಅವಾಗ ನೀನು ದಶರಥ ಮಹಾರಾಜ ಪುತ್ರ ಕಾಮೇಷ್ಟಿ ಯಾಗ ಮಾಡಿದಾಗ ಒಬ್ಬರ ಕೈ ಒಳಗಿನ ಪಾಯಸವನ್ನು ಬೀಳಿಸ್ಬೇಕು ಅಂದಾಗ ನಿನಗೆ ಶಾಪ ವಿಮೋಚನೆ ಆಗ್ತದ ಅಂಥೇಳಿ ಬ್ರಹ್ಮದೇವ ಹೇಳಿರ್ತಾನ ಆಕಿಗೆ. ಹಿಂಗಾಗಿ ಆಕಿ ಹಕ್ಕಿಯ ರೂಪದಾಗಿದ್ದರೂ ಸಹಿತ ಬಂದ ಸುಮಿತ್ರನ ಕೈ ಒಳಗಿನ ಪಾಯಸವನ್ನು ಬೀಳಿಸ್ತಾಳೆ. ಅವಳಿಗೆ ವಿಮುಕ್ತಿ ಆಗ್ತದ, ಅಂದ್ರೆ ಶಾಪದಿಂದ ವಿಮುಕ್ತಿ ಸಿಗ್ತದ. ಆಮೇಲೆ ಅದು ಬಿದ್ದಂಥ ಬೀಳ್ಲಿಕತ್ತಂಥ ಪಾಯಸವನ್ನು ಶಿವ ಇದ್ದಾವ ಅಂದ್ರೆ ಶಂಕರ ಭಗವಾನ್ ಇದ್ದಾವ ಏನು ಮಾಡ್ತಾನಂದ್ರೆ ವಾಯುದೇವ ಹೇಳ್ತಾನ, ನೀ ಹೋಗಿ ಅದನ್ನು ತಗೊಂಡು ಹೋಗಿ ನೀನು ಅಂಜನಾದೇವಿಗೆ ಕೊಡು ಅಂಥೇಳಿ ಹೇಳ್ತಾನೆ. ಅದಕ್ಕೆ ಅವ ವಾಯುದೇವಿದ್ದಾವ ಆ ಪಾಯಸವನ್ನು ತಗೊಂಡು ಹೋಗಿ ಅಂಜನಾದೇವಿಗೆ ಕೊಟ್ಟು ಹೇಳ್ತಾನ, ಈ ಪಾಯಸ ನೀನು ಕುಡಿ, ನಿನಗೆ ಸಂತಾನ ಆಗ್ತದ, ಮತ್ತು ಅತಿ ಶೂರವಾದಂಥ ವೀರ ಇರುವಂಥ ಮಗ ಹುಟ್ಟತಾನೆ ನಿನಗೆ, ಮತ್ತು ಅವನಿಗೆ ನನ್ನ ವೇಗ ಇರ್ತದ ಅಂಥೇಳಿ ಆಕೆಗೆ ಆಶೀರ್ವಾದ ಮಾಡಿ ಆ ಪಾಯಸ ಕೊಟ್ಟನ್ ಹೋಗ್ತಾನೆ. ಹಾಗಾಗಿ ಆಕೆ ಅಂಜನಾದೇವಿ ಇದ್ದಾಕಿ ಆ ಪಾಯಸವನ್ನು ತಿಂತಾಳೆ. ಆಮೇಲೆ ಸ್ವಲ್ಪ ದಿವಸದ ಮೇಲೆ ಆಕಿ ಗರ್ಭವತಿ ಆಗ್ತಾಳೆ. ಮತ್ತು ಆಕೆಗೆ ಹನುಮಂತ ಇದ್ದಾವ ಚೈತ್ರ ಮಾಸದ ಹುಣ್ಣಿಮೆ ದಿವಸ ಹುಟ್ಟುತ್ತಾನ ಅಂಥೇಳಿ ನಾವು ಕರ್ನಾಟಕ ಜನ ಎಲ್ಲ ಚೈತ್ರ ಮಾಸದ ಹುಣ್ಣಿಮೆ ದಿವಸ ಹನುಮಂತ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಆ ಹನುಮಂತನ ಜಯಂತಿ ಇದ್ದ ದಿವಸ ಅಂದ್ರೆ ಅವನು ಹುಟ್ಟಿದ ದಿವಸ ಶಕ್ತಿ ಇದ್ದದ್ದು 1000 ಪಟ್ಟು, ದೇವತಾ ಶಕ್ತಿ ಇದ್ದದ್ದು 1000 ಪಟ್ಟು ಇರ್ತದ ಅಂಥೇಳಿ ನಾವೆಲ್ಲರೂ ಏನು ಮಾಡ್ತೇವಂದ್ರೆ ಆ ತೊಟ್ಟಿಲ್ದಾಗ ಹನುಮಂತನನ್ನು ಹಾಕಿ ಹಾಡಿ ಹೊಗಳಿ ಆರತಿ ಮಾಡಿ ಜೋಗಳ ಹಾಡಿ ನೈವೇದ್ಯ ಮಾಡಿ ಪೂಜೆ ಮಾಡ್ತೀವಿ. ಅಂದ್ರೆ ಹನುಮಂತನನ್ನು ಪೂಜೆ ಮಾಡಲಿಕ್ಕೆ ಇನ್ನೂ ಒಂದು ಕಾರಣದ ಅಂದ್ರೆ ಏನಂದ್ರೆ, ರಾಮನಲ್ಲಿರುವಂಥ ಅವನ ದೃಢ ಭಕ್ತಿ ಏನಿರ್ತದಲ್ಲ, ಆ ದೇವರ ಪ್ರತಿಯಾಗಿ ಇರುವಂಥ ಸ್ಥಿರವಾದ ಭಕ್ತಿಗಾಗಿ ಹನುಮಂತನ ಪೂಜೆ ಮಾಡ್ತಾರೆ. ಅಂದ್ರೆ ರಾಮನ್ನ ಬಿಟ್ಟು ಹನುಮನಿಲ್ಲ, ಹನುಮನ್ ಬಿಟ್ಟು ರಾಮನಿಲ್ಲ ಅಂಥೇಳಿ ಪುರಾಣದಾಗ ಹೇಳ್ಯಾರ. ಹಂಗೆ ಆವತ್ತಿನ ದಿವಸ ನಮ್ಮ ಕರ್ನಾಟಕದ ಜನತೆ ರೋಮಾಂಚನವಾದ ಆಚರಣೆಗಳನ್ನು ಮಾಡ್ತಾರೆ, ಪ್ರಾರ್ಥನೆಗಳನ್ನು ಮಾಡ್ತಾರೆ. ಮತ್ತು ಜಾನಪದ ಸಂಪ್ರದಾಯದವರು ಅನೇಕ ಹಾಡುಗಳನ್ನು, ನಾಟಕಗಳನ್ನು ಮಾಡ್ತಾರೆ. ಮತ್ತು ಸಮುದಾಯದವರು ಅನೇಕ ಕಾರ್ಯಕ್ರಮಗಳು ಮಾಡ್ತಾರೆ. ಅಗದಿ ವಿಜೃಂಭಣೆಯಿಂದ ನಾವು ಆ ಹನುಮನ ಜಯಂತಿಯನ್ನು ಆಚರಿಸ್ತೀವಿ. ಹೀಗಾಗಿ ಆ ಏನು ಅಂಜನಾದೇವಿಗೆ ಹುಟ್ಟಿದಂಥ ಹನುಮ ಇದ್ದ ಅವ ದೃಢಕಾಯ ಇರ್ತಾನೆ, ಶಕ್ತಿವಾನ್ ಇರ್ತಾನೆ, ವಜ್ರಕಾಯ ಇರ್ತಾನೆ. ಅವಾಗ ಅಂಜನಾ ಪುತ್ರನೂ ಅಂತಾರೆ, ಕೇಶರಿ ನಂದನನೂ ಅಂತಾರೆ, ವಾಯುಪುತ್ರನೂ ಅಂತಾರೆ, ಶಿವಪುತ್ರನೂ ಅಂತಾರೆ. ಯಾಕಂದ್ರೆ ಶಿವನ ಆಶೀರ್ವಾದದಿಂದ, ವಾಯುದೇವನ ಆಶೀರ್ವಾದದಿಂದ ಅಂಜನಾ ಮತ್ತು ಕೇಶರಿಗೆ ಹುಟ್ಟಿದಂಥ ಆ ಹನುಮನ್ನ ಹಿಂಗೆ ಅನೇಕ ಹೆಸರುಗಳಿಂದ ಕರೀತಾರೆ. ಅಲ್ದನ ಅವನ್ನ ನಮ್ಮಲ್ಲಿರುವಂಥ ದುಷ್ಟಶಕ್ತಿಗಳು ಸಹಿತ ನಮ್ಮಿಂದ ಹೋಗ್ಲಿಕ್ಕಾಗಿ ನಾವು ಆಂಜನೇಯನ್ನ ಪೂಜೆ ಮಾಡ್ತೀವಿ. ಕತೆ ಕೇಳಿದ್ರಲ್ಲ ಪೂರ್ಣ, ಒಂದು ಲೈಕ್ ಕೊಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ, ಗೊತ್ತಿರೋರಿಗೆ ಶೇರ್ ಮಾಡಿರಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳ್ರಿ. ಅಲ್ದನ ಒಂದು ಬೆಲ್ ಐಕಾನ್ ಒತ್ತಿರಿ. ಮತ್ತು ಕತೆ ಹೆಂಗಿತ್ತು, ಇನ್ನೆಂಥ ಕತೆ ಹೇಳಿ, ನಿಮಗೆಂಥ ಕತೆ ಕೇಳೋ ಇಚ್ಛಾ ಅದ ಅನ್ನೋದನ್ನು ಕಾಮೆಂಟ್ ಮಾಡಿರಿ. ಧನ್ಯವಾದಗಳು. ಮತ್ತು ಮುಂದಿನ ಕತೆ ಒಳಗೆ ನೀವು ನಾವು ಭೇಟಿಯಾಗೋಣಂತ.